ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ Divyajyotirnidhiಗೆ ಸ್ವಾಗತ. ಇವತ್ತಿನ ಒಂದು ವಿಷಯದಲ್ಲಿ ನಾವು ತುಳಸಿ ವಿವಾಹ, ತುಳಸಿ ಲಗ್ನದ ಕುರಿತಾದಂತಹ ವಿಶೇಷ ಮಾಹಿತಿಯನ್ನು ತಿಳ್ಕೊಳ್ತಾ ಇದ್ದೇವೆ. ಹಾಗಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡ್ಕೊಳ್ಳಿ, ಹಾಗೆ ವಿಷಯನ ತಿಳ್ಕೊಳ್ಳಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ, ಅಥವಾ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ಅನ್ನು ಅಥವಾ ನಮ್ಮ ವಿಡಿಯೋನ ನೋಡ್ತಾ ಇರುವಂತದ್ದಾದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡೋ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡು ಬರುತ್ತೆ. ನಂತರದಲ್ಲಿ ನೀವು ವಿಷಯವನ್ನ ತಿಳ್ಕೊಂಡು ಬೇರೆಯವರಿಗೂ ಕೂಡ ವಿಷಯವನ್ನು ತಿಳಿಸಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂತಹ ನಮಸ್ಕಾರಗಳು. ಈಗಾಗಲೇ ನಾನು ವಿಷಯವನ್ನು ಹೇಳಿದೆ. ಇವತ್ತಿನ ವಿಡಿಯೋದ ವಿಷಯ ತುಳಸಿ ವಿವಾಹ, ತುಳಸಿ ಲಗ್ನ ಅನ್ನುವಂಥದ್ರ ಬಗ್ಗೆ. ಏನಪ್ಪ ತುಳಸಿ ವಿವಾಹ? ಕಾರ್ತೀಕ ಮಾಸದ ದ್ವಾದಶಿ ಅಂದ್ರೆ ಶುದ್ಧ ಕಾರ್ತಿಕ ಮಾಸದ ಶುದ್ಧ ದ್ವಾದಶಿ ದಿನ ನಾವು ಆಚರಿಸುವಂತಹ ಒಂದು ಹಬ್ಬ ಅಂತಾನೆ ನಾವು ಹೇಳ್ಬೋದು. ಕೇವಲ ಒಂದು ವ್ರತ ಅಲ್ಲ, ಹಬ್ಬ ಅಂತಾನೆ ಹೇಳ್ಬೋದು. ತುಳಸಿ ವಿವಾಹ, tulasi habba ಅಂತಾನೆ ಎಷ್ಟೋ ಕಡೆ ಕರೀತಾರೆ. ಹಿಂದಿನ ದಿನ ದೇವೋತ್ಥಾನ ಏಕಾದಶಿ, ದೇವಶಯನಿ ಏಕಾದಶಿ ದಿನ ವಿಷ್ಣು ಮಲಗಿರ್ತಾನೆ. 4 ತಿಂಗಳ ಕಳೆದ ನಂತರದಲ್ಲಿ ದೇವೋತ್ಥಾನ ಏಕಾದಶಿ ಬರುವಂತಹದ್ದು. ದೇವ ಉತ್ಥಾನ ಅಂದ್ರೆ ಎದ್ದು ಹೇಳುವಂತಹದ್ದು ಅಂತ. ಸೊ ವಿಷ್ಣು ದೇವೋತ್ಥಾನ ಏಕಾದಶಿ ದಿನ ಎದ್ದೇಳ್ತಾನೆ, ಅಂದ್ರೆ ಯೋಗ ನಿದ್ರೆಯಿಂದ ಎಚ್ಚರಗೊಳ್ತಾನೆ. ದ್ವಾದಶಿಯ ದಿನ ತುಳಸಿ ದೇವಿಯನ್ನ ಮದುವೆ ಆಗುವಂತಹದ್ದು, ಲಗ್ನ ಆಗುವಂತಹದ್ದನ್ನ ನಾವು ಆಚರಣೆಯಲ್ಲಿ ಮಾಡ್ತೇವೆ. ಇದಕ್ಕೆ ಕೆಲವೊಂದು ಪೌರಾಣಿಕ ಹಿನ್ನೆಲೆ ಇದೆ, ಅದನ್ನ ತಿಳ್ಕೊಳ್ಳೋಣ. ಹಾಗೆ ಯಾವ ದಿನ ಬಂದಿದೆ, ಮತ್ತೆ ಏನು ವಿಷಯ ಅನ್ನುವಂಥದ್ದು, ಹೇಗೆ ಪೂಜೆ ಆಚರಣೆಗಳನ್ನ ಮಾಡ್ಬೋದು ಅನ್ನುವಂಥದ್ದೆಲ್ಲ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ನಾನು ಈಗಾಗಲೇ ಹೇಳಿದೆ, ದೇವೋತ್ಥಾನ ಏಕಾದಶಿ ಮರುದಿನ ದ್ವಾದಶಿ, ಕಾರ್ತಿಕ ಮಾಸ ಶುದ್ಧ ದ್ವಾದಶಿ ದಿನ ನಾವು ತುಳಸಿ ವಿವಾಹದ ಒಂದು ಆಚರಣೆಯನ್ನು ನಾವು ಆಚರಿಸ್ತೇವೆ. ಈ ಒಂದು ತುಳಸಿ ವಿವಾಹದ ಒಂದು ಆಚರಣೆಯಿಂದ ಸಿಗುವಂತ ಫಲಗಳೇನಪ್ಪ ಅನ್ನುವಂಥದ್ದು ನಾವು ನೋಡೋದಾದ್ರೆ, ಮುಖ್ಯವಾಗಿ ಸುಖ, ಶಾಂತಿ, ನೆಮ್ಮದಿ ಸಿಗ್ತದೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಒದಗಿ ಬರ್ತದೆ. ಹಾಗೆ ಒಂದು ಸಂತೋಷವನ್ನ ಮತ್ತೆ ಲಕ್ಷ್ಮೀ ಪ್ರಾಪ್ತಿಯನ್ನ ನಾವಿಲ್ಲಿ ಪಡಿಬಹುದು. ಯಾಕೆಂದ್ರೆ ತುಳಸಿಯನ್ನ ನಾವು ಲಕ್ಷ್ಮಿಯ ಒಂದು ಅವತಾರ ಅನ್ನುವಂತಹದ್ದನ್ನ ನಾವು ಹೇಳ್ತೇವೆ. ಇದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇರುವಂತಹದ್ದಿದೆ, ಮುಖ್ಯವಾದ ಪೌರಾಣಿಕ ಹಿನ್ನೆಲೆ. ಏನಪ್ಪ ಪೌರಾಣಿಕ ಹಿನ್ನೆಲೆ ಏನಪ್ಪ ಅನ್ನುವಂಥದ್ದು ನೋಡೋದಾದ್ರೆ, ಪುರಾಣದಲ್ಲಿ ವೃಂದ ಅಂತ ಒಬ್ರು ಪತಿವ್ರತೆ ಇರ್ತಾಳೆ. ಅವಳ ಗಂಡ ಬಂದು ಜಲಂಧರ. ವೃಂದ ಲಕ್ಷ್ಮಿಯ ಅವತಾರ ಅಂತ ಹೇಳ್ತಾರೆ, ಎಷ್ಟೋ ಒಂದು ಕಡೆ ಲಕ್ಷ್ಮಿಯ ಅವತಾರ ಅನ್ನುವಂಥದ್ದಿದೆ. ಜಲಂಧರ ಬಂದು ಶಿವನ ಮಗ, ಶಿವನ ಮೂರನೇ ಕಣ್ಣಿನ ತೇಜಸ್ಸಿನಿಂದ ಹುಟ್ಟಿರುವಂತಹವನು, ಶಿವನ ರೂಪವನ್ನೇ ಹೊಂದಿರ್ತಾನೆ ಜಲಂಧರ. ಅತಿ ಶಕ್ತಿಶಾಲಿ ರಾಕ್ಷಸ ಆಗಿರ್ತಾನೆ. ಯಾಕಪ್ಪ ಅಂತ ಅನ್ನುವಂಥದ್ದಾದ್ರೆ ವೃಂದಳ ಪತಿವ್ರತ ಧರ್ಮದಿಂದ, ವೃಂದ ಏನು ಪತಿವ್ರತೆ, ಅತ್ಯಂತ ಪತಿವ್ರತೆ ಆಗಿರ್ತಾಳೆ. ಇದರಿಂದ ಜಲಂಧರನಿಗೆ ಹೆಚ್ಚು ಶಕ್ತಿ ಒದಗ್ತಾ ಬರ್ತಾ ಇರ್ತದೆ.
ಹಾಗಾಗಿ ಅವನನ್ನ ಸೋಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಾಗಲ್ಲ. ಅವನು ಎಲ್ಲ ದೇವಾನ್ ದೇವತೆಗಳನ್ನ ಸೋಲಿಸಿ ತೊಂದರೆಯನ್ನ, ಹಾಗೆ ಜಗತ್ತಿಗೆ ತೊಂದರೆ ಕೊಡುವಂತಹ ಕೆಲಸಗಳನ್ನ ಮಾಡ್ತಾ ಇರ್ತಾನೆ. ಇಂತಹ ಸಂದರ್ಭದಲ್ಲಿ ದೇವತೆಗಳು ಏನ್ ಮಾಡ್ತಾರೆ ಅನ್ನುವಂಥದ್ದು ನೋಡೋದಾದ್ರೆ, ವಿಷ್ಣುವಿನ ಬಳಿ ಹೋಗಿ ಸಹಾಯವನ್ನ ಬೇಡ್ತಾರೆ. ವಿಷ್ಣುವಿನ ಬಳಿ ಸಹಾಯವನ್ನ ಬೇಡಿದಾಗ ವೃಂದ ವಿಷ್ಣು ಭಕ್ತಿಯಾಗಿರ್ತಾಳೆ. ಗಂಡ ರಾಕ್ಷಸ ಆದರೂ ಕೂಡ ವೃಂದ ವಿಷ್ಣು ಭಕ್ತಿಯಾಗಿರ್ತಾಳೆ. ಅವಳ ಒಂದು ಪತಿವ್ರತ ನಿಯಮವನ್ನ, ಪತಿವ್ರತ ಧರ್ಮವನ್ನ ಭಂಗ ಮಾಡಿದರೆ ಮಾತ್ರ ಜಲಂಧರನ ಕೊನೆಗಾಣಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂತಹ ಒಂದು ವಿಷಯವನ್ನ ತಿಳ್ಕೊಂಡು ಭಗವಾನ್ ವಿಷ್ಣು ಏನ್ ಮಾಡ್ತಾನೆ, ಜಲಂಧರನ ರೂಪದಲ್ಲಿ ವೃಂದಾಳ ಎದುರಿಗೆ ಬರ್ತಾನೆ. ವೃಂದಾಳಿಗೆ ಇದು ಗೊತ್ತಾಗೋದಿಲ್ಲ. ತನ್ನ ಗಂಡ ಅಂತ ತಿಳ್ಕೊಂಡು ವಿಷ್ಣುವಿನೊಂದಿಗೆ ಸೇರ್ತಾಳೆ. ಈ ಒಂದು ವಿಷಯವನ್ನ ಇದಾದಾಗ, ಅಂದ್ರೆ ನಿಜವಾದ ಜಲಂಧರ ಬಂದು ಇದು ವಿಷ್ಣು ಅವನ ಒಂದು ಅವತಾರದಿಂದ ಹೊರಗೆ ಬಂದಾಗ, ಜಲಂಧರನ ರೂಪದಿಂದ ಹೊರಗೆ ಬಂದಾಗ ತನ್ನ ಪತಿವ್ರತ ಧರ್ಮವನ್ನ ಮುರಿದಂತ ಕಾರಣಕ್ಕೆ ತಾನೇ ಆರಾಧಿಸುವ ದೈವವಾದರೂ ಕೂಡ ವಿಷ್ಣುವಿಗೆ ಒಂದು ಶಾಪವನ್ನ ಕೊಡ್ತಾಳೆ. ಏನಪ್ಪ ಶಾಪ? ನೀನು ಕಲ್ಲಾಗು ಅಂಥೇಳಿ. ಇಂತಹ ಕಠಿಣ ಹೃದಯವನ್ನು ಹೊಂದಿರೋ ನೀನು ಕಲ್ಲಾಗು ಅನ್ನುವಂಥ ಶಾಪವನ್ನು ಕೊಡ್ತಾಳೆ. ನೋಡಿ, ದೇವರನ್ನ ಪೂಜೆ ಮಾಡುವಂತ ಭಕ್ತೆ ದೇವರಿಗೆ, ತಾನೇ ಪೂಜೆ ಮಾಡುವಂತ ದೇವರಿಗೆ ಒಂದು ಶಕ್ತಿ, ಅಂದ್ರೆ ಶಾಪ ಕೊಡುವಂತ ಶಕ್ತಿಯನ್ನು ಕೂಡ ಪತಿವ್ರತ ಧರ್ಮ ಹೊಂದಿತ್ತು. ಆ ಒಂದು ಕಾರಣದಿಂದ ಶಾಪವನ್ನು ಕೊಟ್ಟಾಗ ವಿಷ್ಣು ಸಾಲಿಗ್ರಾಮ ರೂಪವಾಗಿ ಬದಲಾಗ್ತಾನೆ. ಅದಕ್ಕೆ ನಾವು ಸಾಲಿಗ್ರಾಮವನ್ನ ವಿಷ್ಣುವಿನ ಅವತಾರ ಅಂತ ಯಾಕೆ ಹೇಳ್ತೇವೆ ಅಂತಂದ್ರೆ ಇದೇ ಕಾರಣ. ವೃಂದಾಳ ಶಾಪದಿಂದ ವಿಷ್ಣು ಸಾಲಿಗ್ರಾಮ ರೂಪವನ್ನು ಪಡಿತಾನೆ. ನಂತರದಲ್ಲಿ ವಿಷ್ಣು ಒಂದು ವರವನ್ನು ವೃಂದಾಳಿಗೆ ಕೊಡ್ತಾನೆ. ಏನಪ್ಪ ಅನ್ನುವಂಥದ್ದಾದ್ರೆ, ನೀನು ನಿನ್ನ ಈ ಜನ್ಮದ ನಂತರದಲ್ಲಿ ಗಿಡವಾಗಿ ಹುಟ್ಟುತ್ತೀಯ, ಭೂಮಿ ಮೇಲೆ ಅತ್ಯಂತ ಪವಿತ್ರವಾದ ಗಿಡವಾಗಿ ಹುಟ್ಟುತ್ತೀಯ. ಪ್ರತಿ ವರ್ಷ ನನ್ನ ಸಾಲಿಗ್ರಾಮದ ಒಟ್ಟಿಗೆ ನಿನ್ನ ಮದುವೆಯನ್ನ ಮಾಡ್ತಾರೆ ಅನ್ನುವಂತಹ ಒಂದು ವರವನ್ನ ಕೊಟ್ಟು ಅವಳನ್ನ ತನ್ನಲ್ಲಿ ಐಕ್ಯ ಮಾಡ್ಕೊಳ್ತಾನೆ. ಅವಳು ಜೀವ ಬಿಡ್ತಾಳೆ. ಅಂದ್ರೆ ಈ ಒಂದು ಸಮಯದ ನಂತರ ಪತಿವ್ರತ ನಿಯಮದ ಎಲ್ಲ ತೊಂದರೆ ನಂತರ ಅವಳು ಬೇಸರದಿಂದ ಜೀವನ ಬಿಡ್ತಾಳೆ. ವಿಷ್ಣು ಅದಕ್ಕೆ ಅವಳ ಜೀವ ಬಿಡೋಕ್ಕಿಂತ ಮುಂಚೆ ಅವಳಿಗೆ ಒಂದು ವರವನ್ನ ಕೊಟ್ಟು ಅವಳನ್ನು ತನ್ನಲ್ಲಿ ಐಕ್ಯ ಮಾಡ್ಕೊಳ್ತಾನೆ. ಹಾಗಾಗಿ ಪ್ರತಿ ವರ್ಷ ನಮ್ಮ ಭಾರತಾದ್ಯಂತ ತುಳಸಿ ವಿವಾಹವನ್ನ ವಿಷ್ಣುವಿನ ಸಾಲಿಗ್ರಾಮ ಇದ್ರೆ ಸಾಲಿಗ್ರಾಮ, ಇಲ್ಲ ಕೃಷ್ಣನ ಮೂರ್ತಿಯೊಂದಿಗೆ ವಿವಾಹವನ್ನ ಮಾಡಿ ಮನೆಗೆ ಒಳ್ಳೇದಾಗ್ಲಿ ಅನ್ನುವಂಥದ್ದು ನಾವು ಕೇಳ್ಕೊಳ್ತೇವೆ. ಇದು ಪುರಾಣ, ಈ ಪುರಾಣದಲ್ಲಿ ಹೇಳಿರುವಂತಹದ್ದು. ಇನ್ನು ಮುಖ್ಯವಾಗಿ ಬೇಕಾಗಿರುವಂತಹ ಪೂಜಾ ಸಾಮಗ್ರಿಗಳು ಏನು? ತುಳಸಿ ವಿವಾಹಕ್ಕೆ ಪೂಜಾ ಸಾಮಗ್ರಿಗಳು ಬೇಕಲ್ವಾ? ಏನಪ್ಪ ಪೂಜಾ ಸಾಮಗ್ರಿಗಳು ಬೇಕು ಅನ್ನುವಂಥದ್ದು ನೋಡೋದಾದ್ರೆ, ಮೊದಲನೆಯದಾಗಿ ತುಳಸಿ ಗಿಡ. ತುಳಸಿ ಗಿಡವನ್ನು ನಾವು ಅತ್ಯಂತ ಒಳ್ಳೆ ರೀತಿಯಲ್ಲಿ ಬೆಳೆಸಿರ್ತೇವೆ. ಒಳ್ಳೆ ರೀತಿಯಲ್ಲಿ ಅದನ್ನ ನೋಡಿಕೊಂಡು ನೀರು ಹಾಕಿ ಎಲ್ಲ ಮಾಡಿ ಪ್ರತಿದಿನ ನಾವು ನೀರು ಹಾಕ್ತಾರೆ. ಮನೆಯಲ್ಲಿ ಹೆಣ್ಮಕ್ಳು ನೀರು ಹಾಕಿ ತುಳಸಿ ಗಿಡವನ್ನು ಬೆಳೆಸಿರ್ತಾರೆ. ತುಳಸಿ ಗಿಡ ನಂತರದಲ್ಲಿ ಸಾಲಿಗ್ರಾಮ ಇದ್ರೆ ಸಾಲಿಗ್ರಾಮ, ಇಲ್ಲ ಅಂತಂದ್ರೆ ಕೃಷ್ಣನ ಮೂರ್ತಿ ಇದ್ರೆ ಕೃಷ್ಣ. ಇದಕ್ಕೆ ಇನ್ನು ವಧುವರರಾಗಿ ಬದಲಾವಣೆ ಮಾಡಬೇಕಲ್ವಾ? ಸೊ ಕೃಷ್ಣನಿಗೆ ಎಷ್ಟೋ ಕಡೆ ಕೃಷ್ಣನ ಮೂರ್ತಿ ಇದ್ರೆ ಪಂಚೆಯನ್ನು ಹುಟ್ಟಿಸ್ತಾರೆ, ಸಣ್ಣ ಪಂಚೆ ಉಟ್ಟಿಸಿ ಇನ್ನು ಜನಿವಾರಗಳನ್ನು ಹಾಕ್ತಾರೆ. ಅಂದ್ರೆ ಸೊ ಒಂದು ಮದುವೆ ಇದಕ್ಕೆ ಸಂಬಂಧಪಟ್ಟ ಏನೆಲ್ಲ ತಯಾರಿಗಳು ಮಾಡ್ಕೊಳ್ತಾರೋ ಆ ರೀತಿ ಮಾಡ್ತಾರೆ. ಮಂಟಪದ ಸಲುವಾಗಿ ಕಬ್ಬಿನ ಜಲ್ಲೆಗಳನ್ನು ಇಡ್ತಾರೆ, ಕಬ್ಬಿನ ಮಂಟಪಗಳನ್ನು ಮಾಡ್ತಾರೆ. ಹಾಗೆ ಕಾರ್ತಿಕ ಮಾಸವಾಗಿರೋದ್ರಿಂದ ದೀಪಗಳಿಂದ ಅಲಂಕರಿಸಿರ್ತಾರೆ, ಹೂಮಾಲೆಗಳನ್ನು ಹಾಕ್ತಾರೆ. ಇದೆಲ್ಲವನ್ನ ಪೂಜಾ ಸಾಮಗ್ರಿಗಳು ಅವಶ್ಯವಾಗಿ ಬೇಕಾಗಿರ್ತದೆ. ಅರಿಶಿಣ, ಕುಂಕುಮ, ಅಕ್ಷತೆ ಇವುಗಳೆಲ್ಲವನ್ನ ಇಟ್ಟುಕೊಂಡು ಪೂಜೆಯನ್ನ ಆರಂಭ ಮಾಡಿ ವಿಷ್ಣು ಮತ್ತೆ ಕೃಷ್ಣನ ಮೂರ್ತಿ ಅಥವಾ ಸಾಲಿಗ್ರಾಮ ಮತ್ತೆ ತುಳಸಿಗೆ ಮಧ್ಯ ತುಳಸಿಗೆ ಒಂದು ಶುಭ್ರವಾದ ದಾರವನ್ನ ಮಂಗಲಸೂತ್ರದ ರೀತಿಯಲ್ಲಿ ಕಟ್ಟಿ ಅವರ ವಿವಾಹವನ್ನ ನೆರವೇರಿಸ್ತಾರೆ. ಇದಿಷ್ಟು ಕೂಡ ತುಳಸಿ ವಿವಾಹಕ್ಕೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವ್ಯವಸ್ಥೆಗಳು. ಇನ್ನು ತುಳಸಿ ವಿವಾಹದಲ್ಲಿ ಏನು ಪ್ರಾರ್ಥನೆ ಮಾಡ್ಕೊಳ್ಬೋದು ಅಥವಾ ಏನು ಮಾಡ್ಬೋದು ಅನ್ನುವಂಥದ್ದು, ಮೊದಲಿಗೆ ನಾವು ಯಾವಾಗಲೂ ಕೂಡ ಗಣಪತಿಯ ಆರಾಧನೆಯನ್ನ ಮಾಡ್ತೇವೆ. ಯಾವುದೇ ಕೆಲಸಗಳನ್ನು ಆರಂಭ ಮಾಡಲಿಕ್ಕೆ, ಏನೇ ಪೂಜಾ ಕಾರ್ಯಕ್ರಮಗಳನ್ನ ಆರಂಭ ಮಾಡಲಿಕ್ಕೆ ಮೊದಲು ಗಣಪತಿಯನ್ನ ನಾವು ಆರಾಧನೆ ಮಾಡಬೇಕು. ಹಾಗಾಗಿ ವಿಘ್ನ ನಿವಾರಕನ ಆರಾಧನೆಯ ಮೂಲಕ ಪೂಜೆ ಒಂದು ಮದುವೆಯ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಅಲ್ಲಿ ಮನೆಯ ಸುಖ ಶಾಂತಿ ನೆಮ್ಮದಿಗಳೆಲ್ಲ ಇನ್ನೂ ತುಂಬ ತುಳುಕಲಿ, ಒಳ್ಳೆ ರೀತಿಯಲ್ಲಿ ಮನೆ ಅಭಿವೃದ್ಧಿ ಹೊಂದಲಿ ಅನ್ನುವಂಥ ಒಂದು ಪ್ರಾರ್ಥನೆ ಇಟ್ಟುಕೊಂಡು ತುಳಸಿ ವಿವಾಹವನ್ನ ಆರಂಭ ಮಾಡ್ತಾರೆ. ನಂತರದಲ್ಲಿ ಸ್ನಾನ ಅಲಂಕಾರ, ತುಳಸಿ ಗಿಡಕ್ಕೆ ನೀರಾಕ್ತಾರೆ. ಹಾಗೆ ಸಾಲಿಗ್ರಾಮ ಹಾಗೂ ವಿಷ್ಣು ಮೂರ್ತಿ ಇದ್ರೆ ಅದಕ್ಕೆ ಪಂಚೋಪಚಾರ ಪೂಜೆ, ಪಂಚಾಮೃತ ಪೂಜೆಗಳನ್ನೆಲ್ಲ ಮಾಡಿ ಅದನ್ನು ಶುಭ್ರಗೊಳಿಸಿ ತುಳಸಿ ಗಿಡದ ಹತ್ತಿರದಲ್ಲಿ ಇಟ್ಟು ನಂತರದಲ್ಲಿ ಗಿಡ ಮತ್ತೆ ವಿಗ್ರಹಕ್ಕೆ ಈಗಾಗಲೇ ಹೇಳಿದಾಗೆ ಮಂಗಳಸೂತ್ರವನ್ನ ರೀತಿಯಲ್ಲಿ ದಾರವನ್ನ ಕಟ್ಟಿ ಮದುವೆ ಆಚರಣೆಯನ್ನ ನೆರವೇರಿಸ್ತಾರೆ. ನಂತರದಲ್ಲಿ ಮಹಾಮಂಗಳಾರತಿಯನ್ನ ಮಾಡಿ ಹಾಗೆ ಪ್ರಸಾದ ವಿತರಣೆಯನ್ನ ಕೂಡ ಮಾಡುವಂತಹದ್ದು. ಇದಿಷ್ಟು ತುಳಸಿ ವಿವಾಹದ ಒಂದು ವಿಷಯ. ತುಳಸಿ ವಿವಾಹದ ಈ ವರ್ಷದ ಮುಹೂರ್ತ ಹೇಗಿದೆ ಏನು ಅನ್ನುವಂಥದ್ದು ನೋಡೋದಾದ್ರೆ, ತುಳಸಿ ವಿವಾಹ ಈ ವರ್ಷ ನವೆಂಬರ್ 2ನೇ ತಾರೀಕು ನಾವು ತುಳಸಿ ವಿವಾಹವನ್ನು ಮಾಡ್ತೇವೆ. ಆವತ್ತಿನ ಒಂದು ದಿನ ಹೇಗಿದೆ ಅನ್ನುವಂಥದ್ದು ನೋಡೋದಾದ್ರೆ, ಬೆಳಗ್ಗೆ 7:32ರಿಂದ, ನವೆಂಬರ್ 2 ಬೆಳಗ್ಗೆ 7:32ರಿಂದ ದ್ವಾದಶಿ ತಿಥಿ ಆರಂಭ ಆಗ್ತದೆ. ಹಾಗೆ ಮರುದಿನ ನವೆಂಬರ್ 3 ಬೆಳಗ್ಗೆ 5 ಗಂಟೆ ಸಮಯದವರೆಗೆ ದ್ವಾದಶಿ ತಿಥಿ ಇರುತ್ತದೆ. ಹಾಗಾಗಿ ತುಳಸಿ ವಿವಾಹನ್ನ ಸಾಮಾನ್ಯವಾಗಿ ಸಾಯಂಕಾಲ ಮಾಡ್ತಾರೆ. 2ನೇ ತಾರೀಕು ಸಾಯಂಕಾಲ ಗೋಧೂಳಿ ಮುಹೂರ್ತದ ನಂತರದಲ್ಲಿ ತುಳಸಿ ಪೂಜೆ ಮದುವೆ ಮಾಡಲಿಕ್ಕೆ ಅತ್ಯುತ್ತಮವಾದಂತಹ ಸಮಯ ಆಗಿರುತ್ತದೆ. ಇನ್ನು ಕೆಲವೊಂದು ಕಡೆ ವಿಚಾರ ಇದೆ, ಸೂರ್ಯೋದಯಕ್ಕೆ ಯಾವ ಮಿತಿ ಇರುತ್ತೋ ಅದನ್ನು ಇಡೀ ದಿನಕ್ಕೆ ಬಳಸಬೇಕು ಅನ್ನುವಂತಹದ್ದು. ಸೂರ್ಯೋದಯಕ್ಕೆ ಏಕಾದಶಿ ಇರ್ತದೆ, ನವೆಂಬರ್ 2 ಸೂರ್ಯೋದಯಕ್ಕೆ ಏಕಾದಶಿ ಇರ್ತದೆ. ಆದರೂ ಕೂಡ ಅವತ್ತು ದ್ವಾದಶಿ ತುಳಸಿ ವಿವಾಹ ಅವತ್ತೇ ಮಾಡ್ಬೇಕು, ಯಾಕಂದ್ರೆ ಮರುದಿನಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಮರುದಿನಕ್ಕೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ದ್ವಾದಶಿ ತಿಥಿಯು ಮುಗಿದೋಗಿರುತ್ತೆ. ಹಾಗಾಗಿ 2ನೇ ತಾರೀಕಿಗೆ ನಾವು ತುಳಸಿ ವಿವಾಹವನ್ನ ಮಾಡಬೇಕು. ಇದನ್ನ ನೆನಪಿಟ್ಟುಕೊಳ್ಳಿ. ನಂತರದಲ್ಲಿ ತುಳಸಿ ವಿವಾಹದ ಫಲವನ್ನು ಈಗಾಗಲೇ ಹೇಳಿದೆ. ಮನೆಯಲ್ಲಿ ಲಕ್ಷ್ಮೀನಾರಾಯಣರು ನೆಲೆಸಲಿಕ್ಕೆ ಒಂದು ಅತ್ಯುತ್ತಮವಾದಂತಹ ಅವಕಾಶ, ಹಾಗೆ ಲಕ್ಷ್ಮೀ ಸಾನ್ನಿಧ್ಯವನ್ನ ಪಡೀಲಿಕ್ಕೆ, ಅಲಕ್ಷ್ಮೀ ನಿವಾರಣೆಯಾಗಿ ನಾವು ಲಕ್ಷ್ಮಿಯನ್ನ ಮನೆಯಲ್ಲಿ ನೆಲೆಸಲಿಕ್ಕೆ ತುಳಸಿ ವಿವಾಹ ಅತ್ಯಂತ ಅವಶ್ಯಕವಾಗಿರ್ತದೆ. ಹಾಗೆ ಸುಖ ಶಾಂತಿ ನೆಮ್ಮದಿಯನ್ನ ನಾವು ತುಳಸಿ ವಿವಾಹದಿಂದ ಪಡಿಬಹುದು. ತುಳಸಿ ವಿವಾಹವನ್ನು ಮಾಡುವಾಗ ಹೇಳುವಂತ ಒಂದು ಮುಖ್ಯ ಮಂತ್ರ ಯಾವ್ದಪ್ಪ ಅನ್ನುವಂತ ನೋಡೋದಾದ್ರೆ, ಓಂ ನಮೋ ಭಗವತೆ ವಾಸುದೇವಾಯ, ಈ ಒಂದು ಮಂತ್ರವನ್ನು ಹೇಳ್ತಾರೆ. ಇನ್ನು ಕೆಲವು ಕಡೆ ಮಲೆನಾಡಿನ ಕೆಲವು ಭಾಗದಲ್ಲಿ ತುಳಸಿ ವಿವಾಹದ ನಂತರದಲ್ಲಿ ತುಳಸಿಯನ್ನು ಪ್ರದಕ್ಷಿಣೆ ಹಾಕುವಾಗ ಒಂದು ಮಂತ್ರವನ್ನು ಹೇಳ್ತಾರೆ. ಏನಪ್ಪಾ ಅನ್ನುವಂಥದ್ದಾದ್ರೆ, ತುಳಸಿ ತಾಯೇ ಧನ ಸಂಪನ್ನೆ ಎನ್ನನ್ನೊಮ್ಮೆ ಸ್ವರ್ಗಕ್ವಯ್ಯೆ. ಒಂದೇ ಸಲ ಯಾರೇ ಆಗ್ಲಿ ಒಂದು ಸಲ ಪ್ರಾಣ ಹೋದ್ರೆ ಒಂದೇ ಸಲ, ಆದ್ರೆ ಅದು ಒಂದು ಹಿಂದಿನಿಂದ ಬಂದಿರುವಂತಹದ್ದು. ತುಳಸಿ ತಾಯಿ ನೀನೇ ಧನ ಸಂಪನ್ನೆ ಅಂದ್ರೆ ಲಕ್ಷ್ಮೀ ಅವತಾರ, ನನ್ನ ಪ್ರಾಣ ಪಕ್ಷಿ ಹೋದ ನಂತರ ಸ್ವರ್ಗಕ್ಕೆ ಕರ್ಕೊಂಡು ಹೋಗುವಂತ ದಾರಿಯನ್ನ ಮಾಡಿಕೊಡು ಅನ್ನುವಂತಹ ಒಂದು ಮಂತ್ರವನ್ನು ಹೇಳ್ತಾರೆ. ಸೊ ಅದು ಕೂಡ ತುಳಸಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಇದಿಷ್ಟು ಕೂಡ ತುಳಸಿ ವಿವಾಹದ ಕುರಿತಾದಂತಹ ವಿಶೇಷ ಮಾಹಿತಿಯಾಗಿತ್ತು. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ರೆ ಈ ವಿಷಯವನ್ನ ನೀವು ನಿಮ್ಮ ಗೆಳೆಯರೊಂದಿಗೆ ಹಾಗೆ ನಿಮ್ಮ ಕುಟುಂಬದ ಇತರರೊಂದಿಗೆ ಹಂಚಿಕೊಳ್ಳಿ ಅಂತ ಹೇಳ್ತಾ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ತುಳಸಿ ವಿವಾಹದ ಶುಭಾಶಯಗಳನ್ನು ತಿಳಿಸ್ತಾ, ತುಳಸಿ ತಾಯಿ ಹಾಗೆ ಮಹಾವಿಷ್ಣುವಿನ ಅನುಗ್ರಹ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.